ವಿಶ್ವವಿದ್ಯಾನಿಲಯಗಳನ್ನು ಸರಕಾರ ಮುಚ್ಚುವ ಕೆಲಸ ಮಾಡಬಾರದು. ಈಗಿರುವ ವಿಶ್ವವಿದ್ಯಾನಿಲಯದಲ್ಲಿ ಏನು ಕೊರತೆ ಇದೆ, ಆ ಕೊರತೆಯನ್ನು ನೀಗಿಸುವ ಕೆಲಸವನ್ನು ಮಾಡಬೇಕೆಂದು ಮಾಜಿ ಮುಖ್ಯಮಂತ್ರಿ ಹಾಗೂ ಮಾಜಿ ಕೇಂದ್ರ ಸಚಿವ ಡಿವಿ ಸದಾನಂದಗೌಡ ಹೇಳಿದ್ದಾರೆ. ಅವರು ಸುಳ್ಯದಲ್ಲಿ ಪತ್ರಕರ್ತರ ಪ್ರಶ್ನೆಗೆ ಉತ್ತರಿಸಿದರು.
ಈಗ ರಾಜ್ಯದಲ್ಲಿ ಈಗ ವಿವಿಗಳನ್ನು ಮುಚ್ಚುತ್ತರ ವಿರುದ್ಧ ಇದು ಪ್ರತಿಭಟನೆ ಆಗ್ತಾ ಉಂಟು, ಅದರ ಬಗ್ಗೆ ಈಗ.
ಸರ್, ನನಗೆ ಅನ್ನಿಸ್ತಾ ಇರುವಂಥದ್ದು ವಿವಿಗಳನ್ನು ಮುಚ್ಚಬಾರ್ದು. ಅದು ಯಾರ ಕಾಲಘಟ್ಟದಲ್ಲಿ ಅದರ ಅನುಷ್ಠಾನ ಆಯ್ತಾ, ಅವರು ಮಾಡಿದಂಥ ಸಣ್ಣ ಪುಟ್ಟ ವ್ಯತ್ಯಾಸಗಳನ್ನು ಸರಿ ಮಾಡಿ ಮುಂದುವರಿಸಬೇಕು. ಇದು ನನ್ನ ಅಭಿಪ್ರಾಯಗಳು. ಯಾಕೆಂತ ಹೇಳಿದರೆ ಅವತ್ತು ಕೂಡ ಭಾರಿ ಪೂರ್ವ ಆಲೋಚನೆ ಇಲ್ಲದೆ, ಎಲ್ಲ ವಿಚಾರಗಳನ್ನು ಭಾರಿ ಚೆನ್ನಾಗಿ ಅಧ್ಯಯನ ಮಾಡದೆ, ಅದಕ್ಕೆ ಬೇಕಾದಂಥ ಪೂರ್ತಿ ಆರ್ಥಿಕ ಸವಲತ್ತುಗಳನ್ನು ಸಹಾಯಗಳನ್ನು ಕೊಡದೆ, ಎಲ್ಲ ಕಾಲೇಜುಗಳಲ್ಲಿ ನಿಮ್ಮ ಅಧ್ಯಾಪಕರ ಕೊರತೆ ಇದನ್ನೆಲ್ಲ ಫಿಲ್ ಮಾಡದೆ, ಮತ್ತೆ ಹೊಸ ಒಂಬತ್ತು ವಿ ವಿಗಳನ್ನು ಸರ್ಕಾರಿ ವಿ ವಿಗಳನ್ನು ಮಾಡಿರುವಂಥದ್ದು ಒಂದು ರೀತಿಯಲ್ಲಿ ಏನಾಗಿದೆ ಅಂತ ಹೇಳಿದರೆ ಸ್ವಲ್ಪ ಮಟ್ಟಿಗೆ ಆ ಆ ವಿಶ್ವವಿದ್ಯಾಲಯ ಸರಿಯಾಗಿ ಕೆಲಸ ಮಾಡಲಿಕ್ಕೆ ಸಾಧ್ಯ ಇಲ್ಲ ಇದೆ. ಅದಕ್ಕೆ ನನ್ನ ಅಭಿಪ್ರಾಯ ಏನು ಅಂತ ಹೇಳಿದರೆ, ಮುಚ್ಚುವುದು ಅದಕ್ಕೆ ಪರಿಹಾರ ಅಲ್ಲ. ಅದನ್ನು ಇಟ್ಟುಕೊಂಡು ಅದಕ್ಕೆ ಏನೇನು ಆಗಬೇಕೋ ಆ ತೊಂದರೆಗಳನ್ನು ಸರಿ ಮಾಡಿ ಅದಕ್ಕೆ ಆರ್ಥಿಕ ಸಹಕಾರಗಳನ್ನು ಕೊಡಬೇಕು. ಮಂಗಳೂರು ಯೂನಿವರ್ಸಿಟಿಯಲ್ಲಿ ಸರ್ ಪಿಂಚಣಿ ಮತ್ತು ಬಾಕಿದ್ದು ಕೊಡಲಿಕ್ಕೆ ಈಗ ನಲವತ್ತು ಕೋಟಿ ಬೇಕು, ಉದಾಹರಣೆಯಲ್ಲಿ ನಾನು ಇವತ್ತು ಓದಿದೆ. ಪ್ಲಸ್ ನಿಮ್ಮ ಇದಿದೆ ಅಲ್ಲ ಸರ್, ಯಾವುದು ಟ್ಯಾಕ್ಸೇ ಕಟ್ಟಲಿಲ್ಲ ಮಂಗಳೂರು ಯೂನಿವರ್ಸಿಟಿ ಪಂಚಾಯತ್. ಈ ಪರಿಸ್ಥಿತಿಗೆ ಯೂನಿವರ್ಸಿಟಿಗಳು ಬರಬಾರ್ದು. ಇದು ಇದು ಇದರದ್ದು ಇಷ್ಟಾರು ಉಂಟು ಮಂಗಳೂರಿಂದು, ಬೇರೆಲ್ಲ ಕಡೆಗಳಲ್ಲಿ ಹೊರಿಬುಲಾಗಿ ಉಂಟು. ಮತ್ತು ಹೊಸ ವಿಶ್ವವಿದ್ಯಾಲಯಗಳನ್ನು ಯಾವಾಗಲೂ ಪ್ರಾರಂಭ ಮಾಡಲಿಕ್ಕೆ ಮೊದಲು ತಜ್ಞರ ಒಂದು ಸಮಿತಿ ಮಾಡಬೇಕು. ಆ ತಜ್ಞರ ಸಮಿತಿಯಲ್ಲಿ ಅದಕ್ಕೆ ಬೇಕಾದಂಥ ಪ್ಲ್ಯಾನ್ ಆಫ್ ಆ್ಯಕ್ಷನ್ಗಳನ್ನು ಮಾಡಬೇಕು. ಎಷ್ಟು ಅಮೌಂಟ್ಗಳು ಬೇಕು, ಎಷ್ಟು ಅಪಾಯಿಂಟ್ಮೆಂಟ್ಸ್ ಬೇಕು, ಎಷ್ಟು ಬಿಲ್ಡಿಂಗ್ಗಳು ಬೇಕು, ಇದನ್ನೆಲ್ಲವನ್ನು ನೋಡಿ ಮಾಡುವಂಥದ್ದನ್ನು ಮಾಡಬೇಕು. ಇದನ್ನು ನಮ್ಮವರು ಮಾಡಲಿಲ್ಲ. ನಮ್ಮ ಸರ್ಕಾರ, ನಾನು ಪ್ರಾಮಾಣಿಕವಾಗಿ ಒಪ್ಪಿಕೊಳ್ತೀನಿ, ನಮ್ಮ ಸರ್ಕಾರ ಕೂಡ ತುರಾತುರಿಯಲ್ಲಿ ಒಂದು ಒಂಬತ್ತು ಯೂನಿವರ್ಸಿಟಿಗಳನ್ನು ಪ್ರಾರಂಭ ಮಾಡ್ತು. ಆದರೆ ಆ ಊರಿನ ಜನರಿಗೆ ಏನಾಯಿತು, ನನ್ನ ಊರಿಗೆ ಒಂದು ಯೂನಿವರ್ಸಿಟಿ ಬರ್ತದೆ ಅಂತ ಹೇಳುವಂಥದ್ದು ಕೊಡಗು ವಿಶ್ವವಿದ್ಯಾಲಯ, ಕೊಡಗಿಗೆ ಒಂದು ಬಂತು ಅಂತ ಹೇಳುವಂಥದ್ದೇ. ಈಗ ಅದನ್ನು ಮುಚ್ಚುವುದು ಅಂತ ಹೇಳುವಾಗ ಅವರಿಗೆ ಹಾರ್ಟ್ ಬರ್ನಿಂಗ್ ಆಗುತ್ತೆ. ಆದ ಕಾರಣ ಆ ಮುಚ್ಚುವುದೇ ಇದಕ್ಕೆ ಪರಿಹಾರ ಅಲ್ಲ, ಮಾಡಿದ ತಪ್ಪನ್ನು ಸರಿ ಮಾಡುವಂಥದ್ದು ಇದಕ್ಕೆ ಪರಿಹಾರ. ಅದನ್ನು ಮಾಡಬೇಕು ಅಂತ ನಮ್ಮ ಆಗ್ರಹ ಇದೆ. ಕೇಂದ್ರದಿಂದ ಏನೆಲ್ಲ ಅದಕ್ಕೆ ಸಹಕಾರಗಳು ಬೇಕು ಅದನ್ನೆಲ್ಲ ಕೇಂದ್ರದಿಂದ ಕೊಡಿಸುವಂಥ ಪ್ರಯತ್ನಗಳನ್ನು ನಾವು ಮಾಡ್ತೀವಿ.
ಬಿಜೆಪಿ ರಾಜ್ಯ
ಸರ್, ಈಗ ನಡೀತಾ ಇದೆ ಸ್ವಲ್ಪ ದಿವಸದಿಂದ ಈಚೆ ಬದಲಾವಣೆ ಇದರ ಬಗ್ಗೆ ನನಗೇನು ಮಾಹಿತಿಗಳಿಲ್ಲ.
ಬದಲಾವಣೆ ಆಗ್ತದೆ.
ಬದಲಾವಣೆಯ ಚಾನ್ಸಸ್ಸು ಮತ್ತೊಂದು ನನಗೇನು ಗೊತ್ತಿಲ್ಲ, ಯಾಕೆ ಏನು ಮಾಡ್ತಾರೆ ಹೇಗೆ ಮಾಡ್ತಾರೆ. ಆದರೆ ಒಂದು ವರ್ಟಿಕಲ್ ಡಿವಿಷನ್ ಪಾರ್ಟಿಯಲ್ಲಿ ಆಗಿರುವಂಥದ್ದು ಅದನ್ನು ಸರಿ ಮಾಡುವಂಥದ್ದು ಪ್ರಾಮುಖ್ಯ. ಅಧ್ಯಕ್ಷರ ನೇಮಕ ಮಾಡೋದಕ್ಕಿಂತಲೂ ನಮ್ಮ ಮನಸ್ಸುಗಳನ್ನು ಸರಿ ಮಾಡುವಂಥ ಪ್ರಯತ್ನ ನಮ್ಮ ಹಿರಿಯರು ಮಾಡಲೇಬೇಕು. ಅದನ್ನು ಮಾಡುವುದರಲ್ಲಿ ನಮಗೆ ಸ್ವಲ್ಪ ಕೊರತೆ ಆಗಿದೆ ನಮ್ಮ ಕಡೆಯಿಂದ.
ಚುನಾವಣೆಯಲ್ಲಿ ಪರಿಣಾಮ ಬೀರ್ಬೋದಾ ಮುಂದಿನ ಕೆಲವು ಸ್ಥಳೀಯ.
ಇಲ್ಲ ಸರ್, ಇವತ್ತಿನ ಕಾಂಗ್ರೆಸ್ನೆದುರು ಯಾರು ನಿಂತರೂ ಗೆಲ್ಲುವಂಥ ಪರಿಸ್ಥಿತಿ. ಕರ್ನಾಟಕದಲ್ಲಿರೋದೇ ಬಿ ಜೆ ಪಿ. ಆದ ಕಾರಣ ನಮಗೆ ಬಿ ಕರ್ನಾಟಕದಲ್ಲಿ ಗೆಲ್ಲುವುದಕ್ಕೆ ಏನು ತೊಂದರೆಗಳಿಲ್ಲ. ಯಾಕೆಂತೇಳಿದ್ರೆ ನಮ್ಮ ಶಕ್ತಿ ಇದೆ, ನಮ್ಮಲ್ಲಿ ಪ್ರಾಮಾಣಿಕ ವ್ಯವಸ್ಥೆಗಳಿದ್ದಾವೆ, ಎಲ್ಲವೂ ಇದ್ದಾವೆ. ಆದರೆ ನಾವು ಯಾವ ಟೈಮಲ್ಲಿ ಎನ್ಕ್ಯಾಶ್ ಮಾಡಬೇಕು ಅದನ್ನು ಎನ್ಕ್ಯಾಶ್ ಮಾಡೋದ್ರಲ್ಲಿ ವಿಫಲರಾಗಿದ್ದೀವಿ.
ಸರ್.